ನಾ ಹೋದ ವರ್ಷದ ವಿಡಿಯೋ ಆದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ಮ್ಯಾಗಿದು. ಫಸ್ಟ್ನೇ ವ್ಲಾಗ್ ವಿಡಿಯೋ ಆದ್ರೆ ಇದು. ಈ ವಿಡಿಯೋ ಚಾಲು ಮಾಡಿದ್ರಿ. ವಿಡಿಯೋ ಚಾಲು ಮಾಡಾಗ ವ್ಯೂಸ್ ಏನು ಬರ್ತಿತ್ತಿಲ್ಲ. ಒಂದು 10 ಯೂಸ, ಒಂದು ಲೈಕ್, ಎರಡು ಲೈಕ್, ಅವು ಒಂದು ಲೈಕ್ ನಂದು, ಒಂದು ಲೈಕ್ ಮನೆಯವ್ರದ್ದು, ಒಂದು ಲೈಕ್ ಅಪ್ಪಂದು, ಒಂದು ಲೈಕ್ ತಂಗಿದು, ಹಿಂಗಿರ್ತೀವ್ರಿ. ಗೆಳೆಯರೇ ನಮಸ್ಕಾರ ರೀ. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂದ್ರೆ, ಇವತ್ತಿನ ವಿಡಿಯೋದಾಗ ರೀ ನನಗೆ ಒಂದು ಇನ್ಸ್ಟಾಗ್ರಾಮ್ದಾಗ 0 ಹಿಡಿದು 1,65,000 ಫಾಲೋವರ್ಸ್ ಜನ. ಇದು ಪ್ರಯಾಣ ಹ್ಯಾಂಗಿತ್ತು ಅದು ಹೇಳ್ತೀನಿ ರೀ ನಿಮ್ಗೆ. ಒಂದೇ ಎರಡು ಎರಡು 5 ನಿಮಿಷನಾಗ ಹೇಳ್ತೀನಿ ರೀ. ಅದ್ರ ವಿಡಿಯೋ ಇಷ್ಟ ಆಯ್ತು ಸಪೋರ್ಟ್ ಮಾಡಿರಿ, ನಮಗೆ ಅದರ ಬಡವ್ರಿಗೆ ಮದತ್ ಆಗ್ತದ ರೀ. ವಿಡಿಯೋದಾಗ ಏನಪ್ಪ ಫಸ್ಟಿಗೆ ಏನಾಯ್ತಪ್ಪ ಅಂದ್ರೆ, ಫಸ್ಟ್ ನನ್ನ ಬಲ್ಲಿ ಒಂದು ಇದ್ರ ಮೊಬೈಲ್ ಇತ್ತು ರೀ, ಓಪೋದ ಮೊಬೈಲ್ ಇತ್ತು. ಅದರಿಂದ ನನಗೆ ಪೈಲೆ ಏನು ಮಾಡ್ತಿದ್ವಿ, ಸಾದಾ ಕಾಮಿಡಿ ವಿಡಿಯೋ ಮಾಡ್ತಿದ್ರಿ. ಕಾಮಿಡಿ ವಿಡಿಯೋ ಮಾಡೋದು, ಹಿಂಗೆ ರೀಲ್ಸ್ ಮಾಡ್ತಿದ್ರಿ. ಆ ರೀಲ್ಸ್ ಮ್ಯಾಗ ಯೂಸ್ ಏನು ಬರ್ತಿತ್ತಿಲ್ಲ ರೀ. ಸುಮ್ಮ ಒಂದಿನ ಏನು ಮಾಡಿದ್ರಿ, ನಾ ಏನು ಠರಾಸದ್ರಿ, ಯಪ್ಪ ಇನ್ ಮ್ಯಾಗ ದಿನ ವಿಡಿಯೋ ಮಾಡಬೇಕು, ಡೈಲಿ ವಿಡಿಯೋ ಮಾಡಬೇಕು, ಡೈಲಿ ಕಾಮಿಡಿ ವಿಡಿಯೋ ಹಾಕ್ಬೇಕಂತ ಡಿಸೈಡ್ ಮಾಡಿದ್ರಿ. ಆಗ ಏನಾಯ್ತಪ್ಪ ಅಂದ್ರೆ, ಹೋದ ವರ್ಷ, ಇನ್ನ ಹೋದ ವರ್ಷದ ವಿಡಿಯೋ ಆದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ಮ್ಯಾಗಿದು. ಫಸ್ಟ್ನೇ ವ್ಲಾಗ್ ವಿಡಿಯೋ ಆದ್ರೆ ಇದು. ಈ ವಿಡಿಯೋ ಚಾಲು ಮಾಡಿದ್ರಿ. ವಿಡಿಯೋ ಚಾಲು ಮಾಡಾಗ ವ್ಯೂಸ್ ಏನು ಬರ್ತಿತ್ತಿಲ್ಲ. ಒಂದು 10 ಯೂಸ, ಒಂದು ಲೈಕ್, ಎರಡು ಲೈಕ್, ಅವು ಒಂದು ಲೈಕ್ ನಂದು, ಒಂದು ಲೈಕ್ ಮನೆಯವ್ರದ್ದು, ಒಂದು ಲೈಕ್ ಅಪ್ಪಂದು, ಒಂದು ಲೈಕ್ ತಂಗಿದು, ಹಿಂಗಿರ್ತೀವ್ರಿ. ಆಯಾಗ ಅದ್ರ ಮ್ಯಾಗ ಏನು ಎಲ್ಲರೂ ಇದು ಆತಿತ್ತಿಲ್ರಿ. ಆಯಾಗ ಏನಾಯ್ತಿತ್ತು, ಆಯಾಗ ನಾ ಕಾಲೇಜಕ್ಕಿದ್ರಿ, ಕಾಲೇಜ್ಗೆ BSc ಮಾಡ್ತಿದ್ರಿ, BSc first ಇಯರ್ಕಿದ್ದ. ಆಗ ಏನಾಯ್ತಪ್ಪ ಅಂದ್ರೆ, ಹಿಂಗ ಎಲ್ಲ ಸಾಲಿ ಸುಟ್ಟಿ ಆಗಾನ ಬರೋಣ ಮೊಬೈಲ್ ತೊಗೊಂಡ್ ತಿರ್ಗಾಡ್ತಿದ್ರಿ. ಮೊಬೈಲ್ ತೊಗೊಂಡ್ ತಿರ್ಗಾಡೋದು, ತಿರ್ಗಾಡ್ಕಿಸಿ ಒಂದು ವಿಡಿಯೋ ವ್ಲಾಗ್ ಮಾಡೋದು, ಕಾಮಿಡಿ ನಾಲ್ಕು ಸುಕ್ಕೊಳ್ಳಿ ಕರ್ಕೋದು, ಕರ್ಕೊಂಡ್ ಕಿಸಿ ಒಂದು ರೀಲ್ಸ್ ಮಾಡ್ತಿದ್ರಿ. ಆ ರೀಲ್ಸ್ ಮಾಡ್ಕಿಸಿನ ಕಾಮಿಡಿ ವಿಡಿಯೋ ಹಿಂಗೆ ಎಡಿಟ್ ಮಾಡ್ಕಿಸಿನ ಹಾಕ್ತಿದ್ರಿ. ಅಂದ್ರೆ ವ್ಯೂಸ್ ಬರ್ತೈತಿಲ್ಲ. ಆಯಾಗ ಒಂದಿನ ಹಿಂಗೆ ದಿನ ಮಾಡ್ತಿದ್ರಿ. ದಿನ ಮಾಡೋದ್ರಿ ಏನು ಮನೆಗೆ ದಿನ ಮಾಡ್ತಿದ್ರಿ. ಅವ್ರ ಮನೆ ಹಿಂಗೆ ನೆರಿ ಮನೆಯವರು, ಮಾಲಕರು ಹಿಂಗೆ ಯಾರು ಇರ್ತಾರಲ್ರಿ ಶೇಜಾರಿ, ಮನೆಗೆ ಬಂದು ಹೇಳ್ತಿದ್ರಿ, ಏನಪ್ಪ ಅಂದ್ರೆ ನಿಮ್ಮ ನಿಮ್ಮ ಮಗ ಇದ್ದಾವ ನೋಡ್ರಿ, ಬರೀ ಮೊಬೈಲ್ದ ಬರೀ ಸಾಲಿ ಕಲಿತಾನೆ, ನಾವು ಇದೇ ಬರೀ ವಿಡಿಯೋ ಮಾಡ್ಕೊತ ತಿರ್ಗಾಡ್ತಾನ, ದಂಧ ಬಗ್ಸಿ ನೋಡ್ತಾನೆ, ಬರೀ ಇದೇ ಮಾಡ್ಕೊತ ತಿರ್ಗಾಡ್ತಾನ ಅಂತ ಬೈತಿದ್ರಿ. ಅವ್ರು ಬಂದು ಮನೆ ನಮಗೇನಿಲ್ಲ, ಮನ್ಯಾಗ ಬೈತಿದ್ರಿ. ಅವು ಹಿಂಗೆ ತಿಳಿಸಿ ಹೇಳ್ತಿದ್ರಿ, ಅವ ಹಿಂಗೆ ಹಿಂಗೆ ಆದತ್ತೆ ಹಿಂಗೆ ಹೇಳ್ತಿದ್ರಿ. ಅವು ಏನಿಲ್ಲ, ಅವ್ವ ಮನೆ ಅವ್ವ ಅಪ್ಪ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರಿ, ಏನಾದ್ರೂ ಸಪೋರ್ಟ್ ಮಾಡ್ತಾರೆ ಅವರು. ಅದರಿಂದ ನನಗೇನು ಮನೆಯಿಂದ ಏನು ಟೆನ್ಷನ್ ಇಲ್ರಿ. ಖರೆ ಹೊರಗಿನವ್ರು ಬಂದು ಚಂತನ ಬಂದು ತಲೆ ತುಂಬೋರು, ಮಾಲಕ್ ಸುದ್ದಕ್ಕೆ ಅಂತಿದ್ರಿ, ದೇವಕ ಹೀಸ್ ಕರ್ದ बसणार आहे काय, नुसतं व्हिडिओ बनवत बसणार आहे का, काम धंदा नाही का, शाळा शिकते का हीच करते ಅನ್ನೋರು. ಅಂದ್ರೆ ನಾ ಬಿಡ್ಲಿಲ್ರಿ. ಒಂದಿನ ಏನು ಮಾಡ್ದೆ, ಠರಸದ್ರಿ, ದಿನ ಈಗ ಎಟ್ ಬೈತಾರಲ್ರಿ ಹಂಗೆ ವಿಡಿಯೋ ಡೈಲಿ ವಿಡಿಯೋ ಮಾಡೋದ್ರಿ, ಗ್ರೋ ಇದು ಬೆಳೆ ತೋರಿಸ್ಬೇಕಂತ ಡಿಸೈಡ್ ಮಾಡಿದ್ರಿ. ನಾ ಡೈಲಿ ಒಂದು ವಿಡಿಯೋ ಮಾಡವ್ರಿ, ಡೈಲಿ ಒಂದು ವಿಡಿಯೋ ಮಾಡವ್ರಿ. ಅದು ಇನ್ಸ್ಟಾಗ್ರಾಮ್ ಮಾಡ್ತಿದ್ರಿ. ಯೂಟ್ಯೂಬ್ಗೆ ನನಗೆ ಅಟ ಇದು ಆಲಿಲ್ರಿ, ಮಾಡೋದು ಆಲಿಲ್ಲ ಖರೆ. ಯಾಕಂದ್ರೆ ಲಾಂಗ್ ವಿಡಿಯೋ ಹಾಕ್ಬೇಕತ್ತಿತ್ತು ರೀ ಯೂಟ್ಯೂಬ್ ರೀ. ಅದಕ್ಕೆ ನನಗೆ ಯೂಟ್ಯೂಬ್ ಮಾಡೋದು ಆಲಿಲ್ಲ ರೀ. ಇನ್ಸ್ಟಾಗೆ ಮಾಡ್ತಿದ್ರಿ ಅಟ್ಟೆ ಒಂದು 15 ಸೆಕೆಂಡು 30 ಸೆಕೆಂಡ್ ವಿಡಿಯೋ ಮಾಡ್ತಿದ್ರಿ, ಕಾಮಿಡಿ ವಿಡಿಯೋ ಕಡೆಗೆ. ಇಂಥವಲ್ಲೇ ಮನೇಲಿ ಏನ್ರಿ ಅವು ಸಂಗಟ, ತಂಗಿ ಸಂಗಟ, ಅಕ್ಕನ ಸಂಗಟ ಹಿಂಗೆ ಕಾಮಿಡಿ ಮಾಡಿದ್ದು ಕಾಡಿದ್ದು ಅದೇ ವಿಡಿಯೋ ಮಾಡ್ತಿದ್ರಿ. ಆ ಮಾಡ್ಕೋತ ಮಾಡ್ಕೋತ ಒಂದಿನ ಏನಾಯ್ತಪ್ಪ ಅಂದ್ರೆ, ಒಂದಿನ ನನ್ನ ವಿಡಿಯೋ ಒಂದು ವೈರಲ್ ಆಯ್ತು ರೀ. ಆ ವಿಡಿಯೋ ವೈರಲ್ ಆಯ್ತು ಹೇಳ್ತೀನಿ ನಿಮ್ಗೆ. ರಾತ್ರಿ ರಾತ್ರಿ ಒಂದು ವಿಡಿಯೋ 1.5 ಲಕ್ಷ ಮ್ಯಾಗ ಹೋಯ್ತ್ರಿ ಅದು ಒಂದೇ ವಿಡಿಯೋ. ಮಧ್ಯಾಹ್ನಕ್ಕೆ ಹಾಕಿದ್ರಿ, ಮಧ್ಯಾಹ್ನಕ್ಕೆ 2ಕ್ಕೆ ಹಾಕಿದ್ರಿ ಅದು. ಆ 2ಕ್ಕೆ ಹಾಕಿದ ವಿಡಿಯೋ ಡೈರೆಕ್ಟ್ 1.5 ಲಕ್ಷ ಮಂದಿ ನೋಡಿದ್ರು. ಹಳಾಗ ಅದು ಆ ಒಂದು ವಿಡಿಯೋದಿಂದ ನನಗೆ 10-15 ಸಾವಿರ ಫಾಲೋವರ್ಸ್ ಬಂದ್ರಿ, ಲೈಕ್ಸ್ ಫಾಲೋವರ್ಸ್ ಬಂದು. ನನಗೆ ವಿಶ್ವಾಸ ಆಗಲಿಲ್ಲ ರೀ. ನಂದು ಎಷ್ಟು ವಿಡಿಯೋ ವೈರಲ್ ಇತ್ತು, ಒಮ್ಮೆ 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 ಗಜ್ಜಿಗಿತ್ತು, ಇಟ್ಟು ಫಾಲೋವರ್ಸ್ ಬಂದವಲ್ಲಪ್ಪ ಆತೆ ವಿಶ್ವಾಸ ಆಗಲಿಲ್ಲ ರೀ. ಕಡೆಗೆ ಏನಾಯ್ತು, ಹಾಗೆ ನಾ ಅದು ಅವ್ರು ಏನು ಅವ್ರು 10-15 ಸಾವಿರ ಫಾಲೋವರ್ಸ್ ಬಂದಿರೋ ಅದು ಆ ವಿಡಿಯೋಕ್ಕೆ ಅವ್ರು ಎಂಥದ್ದು ಕಂಟೆಂಟ್ ಬಿಡ್ತೀರ ಅಂಥದ್ದೇ ಮಾಡವ್ರಿ. ನಾನು ಹಿಂಗೆ ಮನೆಯಂದೇ ವಿಡಿಯೋ ಮಾಡವ್ರಿ. ಫ್ಯಾಮಿಲಿ ವ್ಲಾಗ್ ನೋಡ್ಲಿಕ್ಕೆ ಇಷ್ಟ ಆಗ್ತಿತ್ತು ಅವ್ರಿಗೆ. ಅದಕ್ಕೆ ನಮ್ಮ ಮನೆ ಫ್ಯಾಮಿಲಿ ವ್ಲಾಗ್ ಇಷ್ಟ ಆಗ್ತಿತ್ತು. ಅದಕ್ಕೆ ನಾ ಏನು ಮಾಡ್ತೇವೆ, ಫ್ಯಾಮಿಲಿ ವ್ಲಾಗೇ ಹಾಕ್ತಿದ್ರಿ. ತಂಗಿ ಸಂಗಡ ಜಗಳಾಡ್ಲಿ, ಅಕ್ಕನ ಸಂಗಡ ಜಗಳಾಡ್ಲಿ, ಅವ್ನ ಸಂಗಡ ಜಗಳಾಡ್ಲಿ, ಅವು ನನಗೆ ಬಂದು ಹೊಡ್ಯಾಕಿ. ಇನ್ ಮ್ಯಾಗ ನೋಡ್ರಿ, ಇದು ಒಂದು ವಿಡಿಯೋ ರೀ. ಇದಕ್ಕೆ ಇದು ಭೀ ಭಾರಿ ವೈರಲ್ ಆಗ್ಯದ್ರಿ. ಪೈಲ್ ಅಂದ್ರೆ ನಮ್ಮ ಅಕ್ಕನ ಸಂಗಡ ಜಗಳಾಡ್ತಿದ್ರಿ. ಇದು ನೋಡ್ರಿ, ವಿಡಿಯೋ ಎಷ್ಟು ವೈರಲ್ ಆಗ್ಯದ್ರಿ, ಮಿಲಿಯನ್ದಾಗ ಹೋಗ್ಯದ್ರಿ. ಇದೇ ಲೈಕ್ ಬಂದ, ಇದೇ ವಿಡಿಯೋಕ್ಕೆ ಭೀ ಫಾಲೋವರ್ಸ್ ಭಾಳ ಬಂದಾರ. ಇಂಥ ವಿಡಿಯೋ ನೋಡ್ತಾ ಇರ್ತೇವೆ, ನಾ ಅಂಥ ವಿಡಿಯೋ ಮಾಡ್ತಿದ್ರಿ. ಅದಕ್ಕೆ ಒಂದು ಸಪೋರ್ಟ್ ಹಿಂಗೆ ನಿಮ್ಮ ಸಪೋರ್ಟ್ದಿಂದ ಇಲ್ಲಿ ತನ ನನ್ನ ಪ್ರಯಾಣ ಬತ್ರಿ, ಇಲ್ಲಿ ತನ ಬತ್ತು. ಇನ್ನು ಮುಂದೆ ಇನ್ನಾದ್ರೂ ಇನ್ನ ನನ್ನ ಪ್ರಯಾಣ ಮುಗ್ದಿಲ್ರಿ, ಇನ್ನ ಅದ್ರ ಮುಂದೆ ಬರಿಬೇಕ್ರಿ. ಇದೇ ಇದು ಇಲ್ಲಿ ಹ್ಯಾಂಗ್ ಪ್ರೀತಿ ಕೊಟ್ಟಿರಲ್ರಿ, ಹಂಗೆ ನೀವು ಯೂಟ್ಯೂಬ್ ಸುದ ಪ್ರೀತಿ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಇನ್ನ ಬೆಳಿತೀನಿ ರೀ. ಜರ್ ನೀವು ಜರ್ ಕಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ರಂದ್ರಿ ಒಟ್ಟ ಬಿಡ್ಲಾರಿ ವಿಡಿಯೋ ಮಾಡ್ರಿ. ಹ್ಯಾಂಗೆ ಕಿರ್ಲಕ್ ವಿಡಿಯೋ <clears throat> ಒಂದಿನ ಅಲ್ಲ ಒಂದಿನ ಚೇಂಜ್ ಆಗ್ತದ್ರಿ. ಯಾಕಪ್ಪ ಅಂದ್ರೆ <clears throat> ಸಾತತ್ಯ ಮತ್ತು ಹಿಂಗ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ. ಇತ್ತಂದ್ರಿ ಒಂದಿಲ್ಲ ಒಂದಿನ ವಿಡಿಯೋ ವೈರಲ್ ಆಗ್ತದ್ರಿ. ಅಂದ್ರೆ ಬೆಳೆದೇ ಬೆಳಿತೀವ್ರಿ ಅತಿ. ಕಷ್ಟಪಟ್ಟದು ಯಾವತ್ತು ಇದು ವಿಫಲ ಆಗಲ್ರಿ. ಅದಕ್ಕಾಗಿ ನೀವು ಕಷ್ಟ ನಮ್ಮ ವಿಡಿಯೋ ಮಾಡ್ಕೋತಿರೋದ್ರಿ, ಹಂಗೆ ನಕ್ಕೋತಿ ವಿಡಿಯೋ ಮಾಡ್ಕೋತಿರೋದ್ರಿ, ಒಂದಿಲ್ಲ ಒಂದಿನ ವೈರಲ್ ಆಗೇ ಆಗ್ತದ್ರಿ. ಈ ಸರಿ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಡ್ರಿ. ನಮ್ಮ ಈಗ ಯೂಟ್ಯೂಬ್ನಾಗ ಭೀ ಟಾರ್ಗೆಟ್ ತೊಗೊಂಡಿನ್ರ, ಯೂಟ್ಯೂಬ್ ಭೀ ದಿನ ವಿಡಿಯೋ ಹಾಕ್ಬೇಕಂತ ಟಾರ್ಗೆಟ್ ತೊಗೊಂಡಿನ್ರಿ. ಈಗ ಯೂಟ್ಯೂಬ್ನಾಗ ಭೀ ವಿಡಿಯೋ ಬರ್ತಾವ್ರಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಡ್ರಿ. ಧನ್ಯವಾದಗಳು.